ಮಾತಾಡೋರು ಸಮಾಧಾನವಾಗಿ ತಾವು ಅವರ ಮಾತುಗಳನ್ನು ಹಾಗೂ ನೀವೇನೋ ಪ್ರಶ್ನೆ ಕೇಳೋದು ಇದ್ರೆ ಕೇಳ್ಬೋದು. Thank you.
ನಾನು ನಗರಾಭಿವೃದ್ಧಿ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಮೂರು, ತುಮಕೂರು, ಶಿವಮೊಗ್ಗ, ಬಿಜಾಪುರ, ಮೂರು ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ತೀರ್ಮಾನ ಮಾಡುವಂಥ ಒಂದು ಅವಕಾಶ ನನ್ನ ಪಾಲಿಗೆ ಸಿಕ್ಕಿತ್ತು ಮಂತ್ರಿ ಆಗಿರುವಾಗ. ಒಂದು ಹಂತದ ಚುನಾವಣೆಯನ್ನು, 14 ಕ್ಷೇತ್ರದ ಚುನಾವಣೆಯನ್ನು ಇವಾಗಲೇ ನಾವು ಮುಗಿಸಿದ್ದೇವೆ ಕರ್ನಾಟಕ ರಾಜ್ಯದಲ್ಲಿ. ಅಂದು ರಾಮಕೃಷ್ಣ ಹೆಗ್ಡೆಯವರು, ದೇವೇಗೌಡರವರು, ಎಸ್.ಆರ್. ಬೊಮ್ಮಾಯಿಯವರು ಕಟ್ಟಿದಂಥ JDS ಪಕ್ಷ ಏನುಂಟು, ಅದು BJP ಜೊತೆಯಲ್ಲಿ ಮೈತ್ರಿ ಆಗುವುದರ ಮುಖಾಂತರ ಈ ಸಲ ಕರ್ನಾಟಕ ರಾಜ್ಯದಲ್ಲಿ ಮುಕ್ತ JDS ಪಕ್ಷ ಆಗಲಿಕ್ಕಿದೆ. ಅದಕ್ಕೆ ಅನೇಕ ಕಾರಣಗಳಿರ್ಬೋದು. ಕರ್ನಾಟಕ ರಾಜ್ಯಕ್ಕೆ BJP ಸರ್ಕಾರ ಮಲತಾಯಿ ಧೋರಣೆಯನ್ನು ಮಾಡಿರುವಂಥದ್ದು, ನಮ್ಮ ತೆರಿಗೆಯ ಪಾಲನ್ನು ನಮಗೆ ನ್ಯಾಯವಾಗಿ ಸಿಗಬೇಕಾಗಿತ್ತು, ಅದು ಸಿಗದೇ ಇರುವಂಥದ್ದು. ಅದೇ ರೀತಿಯಾಗಿ ಇವತ್ತು ಬರಗಾಲ ಇರುವಂಥ ಸಮಯದಲ್ಲಿ ನಮಗೆ ಕೊಡಬೇಕಾದಂಥ ಪರಿಹಾರವನ್ನು ಕೊಡದೇ ಇರುವಂಥದ್ದು, ಅಥವಾ BJPಯವರ ದ್ವೇಷದ ಮನೋಭಾವವನ್ನು ಬೇರಿಸುವ ಮುಖಾಂತರ ಈ ಭಾಗದಲ್ಲಿ ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ ಎಲ್ಲರ ಒಂದು ಒಂದು ಕುಟುಂಬದ ರೀತಿಯಲ್ಲಿ ಮುಂದೆ ಹೋಗುವಂಥ ಸನ್ನಿವೇಶ ಇದ್ದಂಥ ಸಮಯದಲ್ಲಿ ಇಲ್ಲಿ ದ್ವೇಷವನ್ನು ಹರಡಿಸುವುದರ ಮುಖಾಂತರ ಅದರ ರಾಜಕೀಯ ಲಾಭವನ್ನು ಹಮ್ಮಿಕೊಳ್ಬೇಕು ಅನ್ನೋ ಉದ್ದೇಶ ಇರ್ಬೋದು. ಇನ್ನೊಂದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ, ಗ್ಯಾರಂಟಿ ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ. ಆವಾಗ ಯಾರು ಕೂಡ ಅದನ್ನು ನಂಬುವಂಥ ಪರಿಸ್ಥಿತಿ ಇರಲಿಲ್ಲ. ಅದನ್ನು ಕಸದ ಬುಟ್ಟಿಗೆ ಹಾಕಿ ಮೇಲಿಗೆ ಬಿಸಾಡಿ ಅದು ಆಗ್ಲಿಕ್ಕೆ ಉಂಟ ಹೋಗ್ಲಿಕ್ಕೆ ಉಂಟ ಅನ್ನುವಂಥ ರೀತಿಯ ವಾದಗಳು ಬಂದಿತ್ತು. ಆದರೆ ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಆಶ್ವಾಸನೆಯನ್ನ 100ಕ್ಕೆ 100 ಪಾಲು ಕೂಡ 6 ತಿಂಗಳು 8 ತಿಂಗಳಲ್ಲಿ ಯಶಸ್ವಿಯಾಗಿ ಪೂರೈಕೆ ಮಾಡಿದಂಥ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದಲ್ಲಿರುವಂಥ ಸರ್ಕಾರ, DK Shivakumar ಅವರ ನೇತೃತ್ವದಲ್ಲಿರುವ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದನ್ನು ಅನುಷ್ಠಾನಕ್ಕೆ ಬಂದಿದೆ. ನುಡಿದಂತೆ ನಾವು ನಡೆದಿದ್ದೇವೆ. ನಾವು ತುಲನೆ ಮಾಡಿ ನೋಡ್ಬೋದು. ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿರುವಂಥ ಸಮಯದಲ್ಲಿ ಇಂಡೋ US deal ಮಾಡುವಂಥ ಕೆಲಸ ಕಾರ್ಯ ಆಯಿತು, ನ್ಯೂಕ್ಲಿಯರ್ ಡೀಲ್ ಮಾಡುವಂಥ ಕೆಲಸ ಕಾರ್ಯ ಆಯಿತು. GDPಯನ್ನು ಇವತ್ತು 8% ಮುಟ್ಟಿಸುವಂಥ ಕೆಲಸ ಕಾರ್ಯಗಳಾಗಿತ್ತು. ಇವತ್ತು ನಾವು ಕಂಪೇರ್ ಮಾಡಿದರೆ ಸಾಕಷ್ಟು ನಾವು ಹಿಂದೆ ಇದ್ದೇವೆ. ಇವತ್ತು ನಮ್ಮ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿನ ಅಂಶ ಸ್ವಾತಂತ್ರ್ಯ ಸಿಗುವಂಥ ಸಮಯದಲ್ಲಿ ಸಾಧಾರಣ ಇವತ್ತು ಬಹಳಷ್ಟು ಹಿಂದೆ ಇತ್ತು. ಆದರೆ 2013 ಇಸ್ವಿಗೆ 4.9% ಬಂದಿದೆ. ಎರಡೆರಡು ಮುಖ್ಯಮಂತ್ರಿಗಳನ್ನ ಜೈಲಿಗೆ ಹಾಕುವಂಥ ಕೆಲಸ ಕಾರ್ಯ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಅದರ ಮುಖಾಂತರ ಈ ಒಂದು ಹೆದರಿಕೆ ಇವತ್ತು ಚುನಾವಣಾ ಆಯೋಗವನ್ನು ದಬಾಯಿಸುವಂಥದ್ದು, ಅದೇ ರೀತಿಯಲ್ಲಿ ನ್ಯಾಯಾಲಯವನ್ನು ದಬಾಯಿಸುವಂಥದ್ದು, ಒಂದು ರೀತಿಯ ಸರ್ವಾಧಿಕಾರಿಯಾದಂಥ ಧೋರಣೆಗಳನ್ನು ಮುಂದಿಟ್ಟುಕೊಂಡು ಈ ಸರ್ಕಾರ ಕೆಲಸ ಕಾರ್ಯ ಮಾಡ್ತದೆ. ವಾತಾವರಣ ನಾವು ನೋಡಿದರೆ ಇನ್ನು ಮುಂದಕ್ಕೆ ಪಾರ್ಲಿಮೆಂಟ್ ಚುನಾವಣೆ ಬರ್ತದೋ ಇಲ್ಲ ಅನ್ನುವಂಥ ರೀತಿಯ ಅನುಮಾನ ಬರುವಂಥ ಒಂದು ವಾತಾವರಣವನ್ನು ನಾವು ಕಾಣ್ತಾ ಇದ್ವಿ. ಅಘೋಷಿತವಾದಂಥ ಒಂದು ತುರ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದೆ ಅನ್ನುವಂಥದ್ದು ಕೂಡ ನಾವು ಕಾಣುವಂಥ ಪರಿಸ್ಥಿತಿ ಆಗಿದೆ. ಇಂತಹ ಸಮಯದಲ್ಲಿ ನಮ್ಮೆಲ್ಲರ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಅವರಿಗೆ ಇವತ್ತು ಪಾರ್ಲಿಮೆಂಟಲ್ಲಿ ಮಾತಾಡುವಂಥ ಅವಕಾಶ ಇರಲಿಲ್ಲ. ಪತ್ರಿಕೆಯವರು ಅವರ ವ್ಯಕ್ತಿತ್ವವನ್ನೇ ಇವತ್ತು ಪತ್ರಿಕೆ ಮಾಧ್ಯಮದಲ್ಲಿ ಅವರ ವ್ಯಕ್ತಿತ್ವವನ್ನೇ ಇವತ್ತು ಬೇರೆಡೆಗೆ ಕೊಂಡೋಗುವಂಥ ಒಂದು ಪ್ರಯತ್ನಗಳು ಕೂಡ ನಡೆದಿತ್ತು. ಅದೇ ರೀತಿಯಾಗಿ ಅವರನ್ನು ಪಾರ್ಲಿಮೆಂಟಿಂದ ವಜಾ ಮಾಡುವಂಥ ಕೆಲಸ ಕಾರ್ಯ ಆಯಿತು. ಸುಪ್ರೀಂ ಕೋರ್ಟು ಪುನಃ ಸಹಕಾರಕ್ಕೆ ಬಂದು ಅವರನ್ನು ವಾಪಸ್ ಪಾರ್ಲಿಮೆಂಟ್ ಕೊಂಡೋಗುವಂಥ ಅವಕಾಶ ಆಯಿತು. ಇದೆಲ್ಲ ಹಿನ್ನೆಲೆಗಳಲ್ಲಿ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ಮಾಡೋದ್ರ ಮುಖಾಂತರ 4000 ಕಿಲೋಮೀಟರ್ಗಳ ದೂರ ಅಲ್ಲಿ ಪಾದಯಾತ್ರೆಯ ಜೊತೆಯಲ್ಲಿ ಈ ದೇಶದ ರೈತರ ಸಮಸ್ಯೆ ಬಗ್ಗೆ, ಈ ದೇಶದ ಮಹಿಳೆಯರ ಸಮಸ್ಯೆ ಬಗ್ಗೆ, ಈ ದೇಶದ ಯುವಕರ ಸಮಸ್ಯೆಗಳ ಬಗ್ಗೆ, ಶ್ರಮಿಕ ವರ್ಗದ ಸಮಸ್ಯೆಗಳ ಬಗ್ಗೆ ಏನು ಭಾವನೆಗಳಿದೆ ಅದನ್ನೆಲ್ಲ ಅರ್ಥೈಸಿಕೊಂಡು ಇವತ್ತು ಕೇಂದ್ರದಲ್ಲಿ ಕೂಡ ಲೋಕಸಭೆಯಲ್ಲಿ ಕೂಡ ಚುನಾವಣೆಯಲ್ಲಿ ACC ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡುವಂಥದ್ದು. ಇವಾಗಲೇ 24,000 ರಾಜ್ಯ ಸರ್ಕಾರದ ಮುಖಾಂತರ ಸಿಗ್ತಾ ಇದೆ. ಇವತ್ತು 1,24,000 ರೂಪಾಯಿವರೆಗೆ ಮಹಿಳೆಯರಿಗೆ ವರ್ಷಕ್ಕೆ ಆ ಕುಟುಂಬಕ್ಕೆ ಸಿಗುವಂಥ ಕಾರ್ಯಕ್ರಮ. ಯುವ ನಿಧಿ ಕಾರ್ಯಕ್ರಮ 1 ಲಕ್ಷ ವೇತನದವರೆಗೆ ಗ್ಯಾರಂಟಿ ಕೊಡುವಂಥ ಒಂದು ಕಾರ್ಯಕ್ರಮ. ಅದೇ ರೀತಿಯಲ್ಲಿ ರೈತರ ಸಮಸ್ಯೆಗಳು, ಈ ದೇಶಕ್ಕೆ ಅನ್ನ ಕೊಡುವಂಥ ರೈತ ಒಂದು ವರ್ಷಗಳ ಕಾಲ ಇವತ್ತು ಹೋರಾಟವನ್ನು ಮಾಡಿ ಇವತ್ತು ಬೇರೆ ಬೇರೆ ವಾಟರ್ ಫಿರಂಗಿಯ ಹೊಡೆತವನ್ನು ತಿಂದು, ಅಶ್ರುವಾಯು ಹೊಡೆತವನ್ನು ತಿಂದು, ಲಾಠಿ ಏಟು ತಿಂದು ಸಾಧಾರಣ 762 ಜನ ರೈತರು ಪ್ರಾಣ ಕೊಟ್ಟು ಇವತ್ತು ಹೋರಾಟ ಮಾಡಿದ್ರು ಕೂಡ ಕಡೆಗೆ ಇವತ್ತು ಮಂಡಿ ಊರುವಂಥ ಅವಕಾಶ ಆಯಿತು. ಪ್ರಧಾನಮಂತ್ರಿಗಳು ಕಾರ್ಪೊರೇಟ್ ಇವರಿಗೆ ಏನು ಕಂಪನಿಗಳಿಗೆ ಏನು ಸಹಾಯ ಮಾಡಲಿಕ್ಕೆ ಹೊರಟಿದ್ದಾರೆ, ಅದಕ್ಕೆ ತದ್ವಿರುದ್ಧವಾಗಿ ಬರುವಂಥ ಅವಕಾಶ ಆಯಿತು. ಆವಾಗ ಏನು ಆಶ್ವಾಸನೆ ಕೊಟ್ಟಿದ್ರು, MSP ಬಗ್ಗೆ ಆಶ್ವಾಸನೆ ಕೊಟ್ಟಿದ್ರು, ಆ ಆಶ್ವಾಸನೆ ಇನ್ನೂ ಕೂಡ ಈಡೇರಲಿಲ್ಲ. ನಾವು ಗ್ಯಾರಂಟಿಯಲ್ಲಿ ನಮ್ಮ ರೈತರಿಗೆ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಕಳೆದ 10 ವರ್ಷಗಳಲ್ಲಿ 1,30,000 ರೈತರು ಪ್ರಾಣ ಕೊಟ್ಟಿದ್ದಾರೆ. ಇವತ್ತು ತೆಗೆದಂಥ ಸಾಲವನ್ನು ವಾಪಸ್ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ರೈತರ ಸಾಲ ಮನ್ನಾ ಮಾಡಲಿಕ್ಕೆ 3 ಲಕ್ಷ ಕೋಟಿ ರೂಪಾಯಿ ಬೇಕಾಗಿರುವಂಥದ್ದು. 72,000 ಕೋಟಿ ರೂಪಾಯಿ ಮನಮೋಹನ್ ಸಿಂಗ್ರವರು ಇರುವಂಥ ಸಮಯದಲ್ಲಿ ಸಾಲ ಮನ್ನಾ ಮಾಡಿದರು. ಇಂಥ ಸಮಯದಲ್ಲಿ ಸಾಧಾರಣ 14 ಲಕ್ಷ ಕೋಟಿ ರೂಪಾಯಿಯನ್ನ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ, ಕೈಗಾರಿಕೋದ್ಯಮಿಗಳ ಸಾಲವನ್ನು ಮನ್ನಾ ಮಾಡುವಂಥ ಕೆಲಸ ಕಾರ್ಯ ಕೇಂದ್ರ ಸರ್ಕಾರ ಮಾಡಿದೆ. ಆದರೆ ರೈತರ ಸಾಲ ಮನ್ನಾ ಮಾಡಿಲ್ಲ. ನಮ್ಮ ಗ್ಯಾರಂಟಿ ಇದರಲ್ಲಿ ನಾವು ಇವತ್ತು ಕೊಡುಗೆಯನ್ನು ಕೊಡುವಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಅದೇ ರೀತಿಯಲ್ಲಿ ಮನ್ರೇಗಾ ಇವತ್ತು 400 ರೂಪಾಯಿ, ರಾಜ್ಯ ಸರ್ಕಾರದಿಂದ ಬರುವಂಥ 130 ರೂಪಾಯಿ, ಒಟ್ಟಿಗೆ 530 ರೂಪಾಯಿಯ ವೇತನವನ್ನು ಕೊಡುವಂಥ ರೀತಿಯಲ್ಲಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಕೂಡ ಅವರ ಗೌರವಧನವನ್ನು ಡಬಲ್ ಮಾಡುವಂಥ ರೀತಿಯಲ್ಲಿ ಕೂಡ, ನಂತರ ಆರೋಗ್ಯದ ಮಟ್ಟಿಗೆ 25 ಲಕ್ಷದವರೆಗೆ ಇನ್ಶೂರೆನ್ಸ್ ಮಾಡುವಂಥ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಗ್ಯಾರಂಟಿಯಲ್ಲಿ ಆ ಕೊಡುಗೆಯನ್ನು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ನಮ್ಮ ಅನುಷ್ಠಾನದ ನಂತರ ಗ್ಯಾರಂಟಿ ಮತ್ತು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಕೊಡುವಂಥ ಗ್ಯಾರಂಟಿ ಏನಿದೆ ಅದರ ಪ್ರಕಾರ ಮತದಾರರು ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ವಿ. 10ರಿಂದ 15% ಕಾಂಗ್ರೆಸ್ ಪಕ್ಷ, ಬಿಜೆಪಿಯ ಮತ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂಥ ಎಲ್ಲ ಹಿನ್ನೆಲೆಗಳನ್ನು ಕೂಡ ನಾವು ಕಾಣ್ತಾ ಇದ್ವಿ. ಆ ದೃಷ್ಟಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ 20ಕ್ಕಿಂತ ಮಿಕ್ಕಿ ಸ್ಥಾನಗಳನ್ನು ಗಳಿಸುವಂಥ ರೀತಿಯ ಎಲ್ಲ ರೀತಿಯ ಸನ್ನಿವೇಶಗಳು ಕೂಡ ಇದೆ. ಬಿಜಾಪುರದಲ್ಲಿ ಇವತ್ತು ಒಳ್ಳೆಯ ಅಭ್ಯರ್ಥಿಗಳನ್ನು ಜೋಡಣೆ ಮಾಡಿಕೊಂಡಿದ್ದಾರೆ. 100ಕ್ಕೆ 100 ಪಾಲು ಕೂಡ ಗೆದ್ದು ಬರ್ತೇವೆ. ನಾವು ಇವತ್ತು ಬಾಗಲಕೋಟೆಗೆ ಹೋಗಿದ್ದು, ಅಲ್ಲಿ ಕೂಡ ಸಂಯುಕ್ತ ಪಾಟೀಲ್ ಅನ್ನುವಂಥ ಒಂದು ಹೆಣ್ಣು ಮಗಳನ್ನು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಕೂಡ 100ಕ್ಕೆ 100 ಪಾಲು ಗೆಲ್ತಾರೆ. ಚಿಕ್ಕೋಡಿಗೆ ಹೋಗಿದ್ದೆವು ನಿನ್ನೆ, ಅಲ್ಲಿ ಕೂಡ ಚುನಾವಣೆಯಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ಇದೆ. ಬೆಳಗಾವಿನಲ್ಲಿದೆ. ಎಲ್ಲ ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಒಂದು ಉತ್ತಮ ಫಲಿತಾಂಶಗಳು ಬರುವಂಥ ನಿರೀಕ್ಷೆಯೊಂದಿಗೆ ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ನಾವು ಸಾಕಷ್ಟು ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾಗಳ ಮುಖಾಂತರ, ಸಾರ್ವಜನಿಕ ಸಭೆಗಳ ಮುಖಾಂತರ, ಪತ್ರಿಕೆ ಮತ್ತು ಮಾಧ್ಯಮಗಳ ಮುಖಾಂತರ ಪ್ರಚಾರಪಡಿಸುವಂಥ ಕೆಲಸ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ.
ಡಿಗ್ರಿ ತೋರಿಸ್ತಾ ಇತ್ತು ನಮ್ಮ ಮೀಟ್ರಲ್ಲಿ. 46 ಡಿಗ್ರಿ ಬಿಸಿಲಿನಲ್ಲೂ ಕೂಡ ನಮ್ಮ ವಿಜಯಪುರದ ಜನತೆ, ಹಿಂದಿನ ಬಿಜಾಪುರದ ಜನತೆ, ನಮ್ಮ ಕಾರ್ಯಕರ್ತರು, ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ಈ ಒಂದು ಪ್ರಜಾಪ್ರಭುತ್ವದ ಉತ್ಸವ, ಪ್ರಜಾಪ್ರಭುತ್ವದ ಯುದ್ಧ, ಇದಕ್ಕೇನು ನಾವು ಎಲ್ಲರೂ ಕಷ್ಟಪಡ್ತಾ ಇದ್ವಿ. ತಾವು ಕೂಡ ಇವತ್ತು ಇಡೀ ದೇಶದಲ್ಲಿ ಎಲ್ಲ ಮಾಧ್ಯಮಗಳ ಮೇಲೆ ದಬಾವಣೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ 400 ಸೀಟ್ ಈಗಾಗಲೇ ಬಂದಾಗಿದೆ ಅಂತ ಹೇಳುವಂಥ ಬಿಜೆಪಿಯವರಿಗಿಂತ ನಾವು ಪ್ರತಿಯೊಂದು ಓಟನ್ನು ಕೇಳಿ ಪಡಿಬೇಕಾಗಿದೆ. ಕಷ್ಟಪಟ್ಟಿದ್ದೀವಿ, ಒಳ್ಳೆ ಕೆಲಸ ಮಾಡಿದ್ದೀವಿ, ಆದ್ರಿಂದ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಅಂತೇಳಿ ನಿಮ್ಮ ಮೂಲಕ ಓಟ್ ಕೇಳೋದಕ್ಕೆ ನಾವು ಬಂದಿದ್ದೀವಿ. ಕೆಪಿಸಿಸಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಪಕ್ಷದಲ್ಲಿ ಪ್ರಚಾರ ಸಮಿತಿಯ ಒಂದು ಇದಕ್ಕೆ ಒಂದು ಬಹಳ ಮಹೋನ್ನತವಾದ ಪ್ರಾಧಾನ್ಯತೆ ಇದೆ. ಹಿಂದೆ ಎಸ್.ಎಂ. ಕೃಷ್ಣ ಸಾಹೇಬ್ರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಎಂ.ಬಿ. ಪಾಟೀಲ್ಜಿ ಇರ್ಬೋದು, ಇವರೆಲ್ಲರೂ ಸಹ ಆಗಿದ್ರು. ಅಂಥ ಒಂದು ಜವಾಬ್ದಾರಿಯನ್ನು ಹೊತ್ತು ವಿನಯ್ ಕುಮಾರ್ ಸರ್ಕೇಜಿ ಅವರು ಒಬ್ಬ ಟ್ರೂ ಕಾಂಗ್ರೆಸ್ ಮನ್, ಯಂಗ್ ಏಜ್ ಇಂದ NSUI ಇಂದ ಹಿಡಿದು ಬೆಳೆದು ಬಂದಿರತಕ್ಕಂಥವ್ರು. ಯಾಕಂದ್ರೆ ಇಡೀ ಕಾಂಗ್ರೆಸ್ನ ಚರಿತ್ರೆಯ ಭಾಗವಾಗಿದ್ದಾರೆ. ರಾಜೀವ್ ಜಿ ಕಾಲದಲ್ಲಿ MLA ಆದಂಥವ್ರು ಇವರೆಲ್ಲ, 85ನೇ ಇಸ್ವಿಲಿ MLA ಆದಂಥವ್ರು. ಹಾಗೇನೆ ನಮ್ಮ ಒಬ್ಬ ಯಂಗ್ಸ್ಟರ್ ಲೋಣಿ ಅವರು, ನಮ್ಮ ರಾಜು ಅವರು ಅಧ್ಯಕ್ಷರಾಗಿದ್ರಿಂದ DCC ಜವಾಬ್ದಾರಿ ಹೊತ್ತಿದ್ದಾರೆ ಯುದ್ಧ ಕಾಲದಲ್ಲಿ. ಖುಷಿ ಆಗತ್ತೆ. ನಮ್ಮ ರಾಥೋಡ್ಜಿ ಅವರು ಒಬ್ಬ cricketer, a great sports man. ಇವರು ಇವಾಗೆಲ್ಲ ಖ್ಯಾತಿ ಬಂದಿರೋರ್ನ, ಸಾಧನೆ ಮಾಡಿರೋ ಕ್ರಿಕೆಟರ್ಸ್ ಅನ್ನ, ಸಾಧನೆ ಮಾಡಿರೋ ಸಿನಿಮಾದವ್ರನ್ನ, ಸಾಧನೆ ಮಾಡಿರೋರಿಗೆ ಟಿಕೆಟ್ ಕೊಟ್ಟು ಮೋದಿಯವರ ಮುಖಕ್ಕೆ ಓಟ್ ತರೋ ಶಕ್ತಿ ಇದ್ದಿದ್ರೆ 100 ಜನ MPಗಳನ್ನ, ಸಿಟ್ಟಿಂಗ್ MPಗಳನ್ನ ಯಾಕೆ ಬದಲಾವಣೆ ಮಾಡಿದ್ರಿ ಹೇಳಿ ಬಿಜೆಪಿಯವರೇ, ಹೇಳಿ ಶಾ ಅವರೇ, ಹೇಳಿ ಮೋದಿಯವರೇ. ಎಲ್ಲ ಇವತ್ತು ಕಂಗನಾ ರಣಾವತ್ ಯಾಕೆ ಬೇಕಾಯ್ತು? ಯಾವ ಬಿಜೆಪಿ ಕಾರ್ಯಕರ್ತ ನಿಲ್ಲಿಸಿದ್ರೆ ಮೋದಿ ಹೆಸರಲ್ಲಿ ಓಟ್ ಬರೋದಿಲ್ಲ. ಆಮೇಲೆ ಬಿಜೆಪಿ ಕಳೆದೋಗಿದೆ, ಬಿಜೆಪಿ ಕಳೆದೋಗಿದೆ. ಕಳೆದ ಸಾರಿ ವಿಜಯಪುರದಿಂದ ನಮ್ಮ ರಾಥೋಡ್ಜಿ ನಿಂತಿದ್ರು. ಕಾಂಗ್ರೆಸ್ನಲ್ಲಿ ಎಲ್ಲರಿಗೂ ಅವಕಾಶವನ್ನ ಕೊಟ್ಟು ಕಷ್ಟಪಟ್ಟು ಕೆಲಸ ಮಾಡಿ ಓಟ್ ತರಬೇಕಾಗಿದೆ. 136 ಶಾಸಕರು ಬಂದಿರತಕ್ಕಂಥ ಪಾರ್ಟಿ, ಸಿದ್ದರಾಮಯ್ಯನವರಂತ ಒಬ್ಬ ಯಶಸ್ವಿ ಮಾಸ್ ಲೀಡರ್ ಇರ್ತಕ್ಕಂಥ ಮುಖ್ಯಮಂತ್ರಿ ಇರ್ತಕ್ಕಂಥ ಪಾರ್ಟಿ, ಶಿವಕುಮಾರ್ ಅಂತ ಒಬ್ಬ ಸಂಘಟನಾ ಚತುರ ಇರ್ತಕ್ಕಂಥ ಪಾರ್ಟಿ, ಇವತ್ತು ನಮ್ಮವರೇ ಆದ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಭಾರತದ ಒಂದು ಜಗತ್ತಿನ ದೊಡ್ಡ ಪೊಲಿಟಿಕಲ್ ಪಾರ್ಟಿಯ ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ. ನಾವು 28ಕ್ಕೆ 28 ಬರ್ತೀವಿ, 400 ಬರ್ತೀವಿ ಅಂತ ಹೇಳಿಲ್ಲ. ಇದು ಅಹಂಕಾರದ ಪರಮಾವಧಿನ ಅಲ್ವಾ ಅಂತ ತಾವೇ ಹೇಳಿ. ಅಹಂಕಾರನ ಅಲ್ವಾ? 400 ಬಂದ್ರೆ ಇಲ್ಲಿ ಯಾಕೆ ಬಂದಿದ್ದೀರಿ ಮತ್ತೆ ರೊಕ್ಕ ಖರ್ಚು ಮಾಡ್ಕೊಂಡು? ನೀವು ಬಿಜೆಪಿ ಅವರು ಜಾಹೀರಾತಿಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ? ಯಾಕಂದ್ರೆ ನನ್ನ ಸ್ನೇಹಿತರು ಕೇಳ್ತಾ ಇದ್ರು, ಆ ದುಸ್ಥಿತಿ ನಿಮ್ಗೆ ಯಾಕೆ ಬಂತು? ಜಿಗಜಿಣಗಿ ಅಜ್ಜ ಅವರು ಒಂದಿನ ಮಾತಾಡಿದ್ದಾರಾ? ವಿಜಯಪುರ ಪ್ರವಾಸೋದ್ಯಮದ ಭೂಪಟದಲ್ಲಿ ಎಲ್ಲಿರ್ಬೇಕಾಗಿತ್ತು? ಟಾಯ್ಲೆಟ್ಸ್ ಕಟ್ಸಿದ್ದೀರಾ? ಇವತ್ತು ಇರೋದಕ್ಕೆ ಹೋಟೆಲ್ ಕಟ್ಸಿದ್ದೀರಾ? ಇವತ್ತು ನಮ್ಮ ಪ್ರವಾಸೋದ್ಯಮದ ಮೂಲಕ ಇಡೀ ದಕ್ಷಿಣ ಭಾರತದಲ್ಲೇ ಒಂದು ದೊಡ್ಡ ಸಾಧನೆ ಮಾಡ್ಬೋದಾಗಿತ್ತು. ತಂದಿದ್ದೀರಾ, ಡಬಲ್ ಇಂಜಿನ್ ಸರ್ಕಾರ ಎಲ್ಲ ನಿಮ್ಗೆ ಇತ್ತು, ಮೋದಿಯವರಿಗೆ ಅಷ್ಟು ಅಧಿಕಾರ ಇತ್ತು. ಜಿಗಜಿಣಗಿ ಅವರಿಗೆ ಮೋದಿಯವರ ಮುಂದ್ಗಡೆ ಕೂತು ತುಟಿ ಬಿಚ್ಚಕ್ ಆಗಿದೆಯಾ? ಒಂದಿನ ಮಾತಾಡಿದಾರಾ? ದಯವಿಟ್ಟು ಬದಲಾವಣೆ ಮಾಡಿ. ವಿಜಯಪುರಕ್ಕೆ ಮಾತನಾಡುವ ಎಂಪಿಯನ್ನ ಕೊಡಿ, ವಿಜಯಪುರಕ್ಕೆ ಕಾನೂನು ಒಳ್ಳೇದ್ ಮಾಡುವ ಎಂಪಿಯನ್ನ ಕೊಡಿ. ರಾಜು 2 ಸಲ MLA ಆಗಿದ್ದಾರೆ, ಹೆಂಗಿದ್ದಾರೆ, ಒಂದು ಒಳ್ಳೆಯ ಪಾರ್ಟಿಯಿಂದ ನಿಂತಿದ್ದಾರೆ, ಒಬ್ಬ ಕಾರ್ಯಕರ್ತ ಇದ್ದಾರೆ. ಇವತ್ತು ಇವರ ಅವಶ್ಯಕತೆ ಇದೆ. 18,000 ಕೋಟಿ ಕೇಳಿದ್ದು ಈ ಉರಿ ಬಿಸಿಲಲ್ಲಿ ಬಿಡಿ, ಮನುಷ್ಯರು ನಾವೇನೋ ಕಿತ್ತಾಡಿ ಮಾಡಿ ಒಂದು ಹೋಟೆಲ್ಗೆ ಹೋಗಿ ನೀರು ಕುಡಿತೀವಿ, ದನ ಕರುಗೆ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಬರಗಾಲದ ಫಂಡ್ ಬೇಕೋ ಬೇಡವೋ? ಮೇವಿಗೆ ಬರಗಾಲದ ಫಂಡ್ ಬೇಕೋ ಬೇಡವೋ? ಕುಡಿಯೋ ನೀರ್ ಕೊಡೋದಕ್ಕೆ ಬೇಕೋ ಬೇಡವೋ? 9ನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿರೋದು, ನನ್ನ ಮಾತು ನಂಬೇಡಿ, ಅಮಿತ್ ಶಾ ಹೇಳಿದ್ದಾರೆ. 9ನೇ ತಿಂಗಳಲ್ಲಿ ಅರ್ಜಿ ಕೊಟ್ಟಿರೋದು ಕರ್ನಾಟಕದಲ್ಲಿ ಈ ಒಂದು ರೀತಿಯ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ. ಯಾರ ದುಡ್ಡು ಸ್ವಾಮಿ? 100 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ 13 ರೂಪಾಯಿ ಕರ್ನಾಟಕಕ್ಕೆ ಬರುತ್ತೆ. ನಮ್ಮ ದುಡ್ಡು ನಮ್ಮ ಜನತೆ ಅಭಿವೃದ್ಧಿಗೆ ಬೇಡವಾ? ನೀರಾವರಿ ಯೋಜನೆಗಳೆಲ್ಲ ನಿಂತಿದೆ. ಯಾಕೆ ಮೋದಿಜಿಯವರೇ, ನಿಮಗೆ ಕರ್ನಾಟಕದಿಂದ 25 ಜನ ಸಂಸದರನ್ನ ಕೊಟ್ವಲ್ಲ, ಕೊಡ್ಬೇಕಿತ್ತಲ್ವಾ, ಮಾಡ್ಬೇಕಿತ್ತಲ್ವಾ? ಇನ್ನು ಯಾಕೆ ಬಾಕಿ ಉಳಿದಿದೆ ಮಾಡ್ಬೇಕಾಗಿರೋ ಕೆಲಸಗಳು? ದಲಿತರ ಬಗ್ಗೆ ಕಣ್ಣೀರು ಸುರಿಸ್ತೀರಿ, ದಲಿತರ ಬಗ್ಗೆ ಜಾಹೀರಾತು ಕೊಡ್ತೀರಿ, ನಾಚಿಕೆ ಆಗ್ಬೇಕು ನಿಮ್ ಮುಖಕ್ಕೆ. ಇವತ್ತು ಚಿತ್ರದುರ್ಗದಲ್ಲಿ ಸಿಟ್ಟಿಂಗ್ ದಲಿತ ಮಂತ್ರಿಯನ್ನ, ಅವ್ರಿಗೆ ನಮ್ಮ ಜಿಗಜಿಣಗಿ ಅಜ್ಜ ಅವರಷ್ಟು ವಯಸ್ಸಾಗಿಲ್ರಿ ನಾರಾಯಣ ಸ್ವಾಮಿ ಅವರು, ನನ್ನ ಕ್ಷೇತ್ರದಲ್ಲಿ MLA ಆಗಿದ್ರು ಆನೇಕಲ್ಲಲ್ಲಿ. ದಲಿತ ಒಬ್ಬ MLA ಆಗಿದ್ದಂಥವ್ರು, ಬಿಜೆಪಿಗೆ ದುಡ್ದಂಥವ್ರು, ಮಂತ್ರಿ, ಸಿಟ್ಟಿಂಗ್ ಮಂತ್ರಿ. ಯಾಕೆ ಸ್ವಾಮಿ ತೆಗ್ದಿದ್ದೀರಾ ಅವರನ್ನ? ಬಿಜೆಪಿಯ ಕಾರ್ಯಕರ್ತರೆ ಸಿಟ್ಟಿಂಗ್ ಮಂತ್ರಿಯನ್ನ ಓಡಿಸಿದ್ದಾರೆ. ಎಲ್ಲಿ ಮೋದಿಯವರ ಮುಖ, ಮೋದಿಯವರ ಕಾರ್ಯಕ್ರಮಗಳು ಎಲ್ಲಿ ಮುಟ್ಟಿದೆ? ದಕ್ಷಿಣ ಕನ್ನಡ ಜಿಲ್ಲೆ ಸೊರಕೆಜಿ ಬಂದಿರೋ ಕಡೆ ರಾಜ್ಯಾಧ್ಯಕ್ಷರು ಯಾವ ಈಶ್ವರಪ್ಪನ್ ತೆಗಿತೀವಿ, ಯಾವ ಶೆಟ್ಟರ್ನ್ ತೆಗಿತೀವಿ ಅಂತ ಕಾಂಗ್ರೆಸ್ನವರೆಲ್ಲ ಷಡ್ಯಂತ್ರ ಮಾಡಿದ್ದು, ಬಿಜೆಪಿಯ ರಾಜ್ಯಾಧ್ಯಕ್ಷ ಹೇಳಿದ್ದು. ಇವತ್ತ ರಾಜ್ಯಾಧ್ಯಕ್ಷರಿಗೆ ಒಂದು ಸೀಟ್ ತಗೊಳ್ಳೋ ಯೋಗ್ಯತೆ ಇಲ್ಲ. ಇವರೇನು ಕರ್ನಾಟಕಕ್ಕೆ ಒಂದು ಮಾಡೆಲ್ ಮಾಡ್ತಕ್ಕಂಥದ್ದು? 18,000 ಕೋಟಿ ಕರ್ನಾಟಕ ವಿಧಾನಸಭೆಯಲ್ಲಿ ನಿರ್ಣಯ ಮಾಡ್ಬೇಕಾಗಿ ಬಂತಿದ್ರು, ಪ್ರಜಾಪ್ರಭುತ್ವ ಅಂತ ಕರಿತೀರಿ. ಸುಪ್ರೀಂ ಕೋರ್ಟ್ ಹೋಗಿ ಕೇಸ್ ಹಾಕಿ ನಮಗೆ ಕೊಡಬೇಕಾದ ದುಡ್ಡು ಕೊಡಿ ಅಂತ ಹೇಳಿ ತೀರ್ಪು ತಗೊಂಡ್ ಬಂದು 3,000 ಚಿಲ್ಲರೆ ಕೊಡೋದಕ್ಕೆ ಕರ್ನಾಟಕ ಏನು ಭಿಕ್ಷೆ ಬೇಡ್ತಾ ಇದೆಯಾ? ಅದು ಟಗರಿದೆ. ಸಿದ್ದರಾಮಣ್ಣ ಏನ ಆರ್ಡಿನರಿ ಟಗರಲ್ಲ, ಬಿಡೋ ಮುಖ್ಯಮಂತ್ರಿ ಏನಲ್ಲ. DK Shivakumar ಬಿಡಂತವ್ರಲ್ಲ, 136 ಜನ ಶಾಸಕರು ಬಿಡ್ತಕ್ಕಂಥವ್ರಲ್ಲ, ನಮ್ಮ ಪಾಲೈತಿ. ಬಂಧುಗಳೇ, ನಿಮ್ಗೊಂದು ಮಾತು ಹೇಳ್ತೀನಿ. ಅಭಿವೃದ್ಧಿ, ಪ್ರದೇಶ ಅಭಿವೃದ್ಧಿ ಅಂತ ಬರ್ತದಲ್ವಾ MLCಗಳಿಗೆ, MPಗಳಿಗೆ, 2 ಕೋಟಿ ಕೊಟ್ರೆ 40 ಲಕ್ಷ GST ಕೊಡ್ಬೇಕು.
ಏನ್ ಪಾಲಿಸಿ ಇವ್ರದ್ದು? ಕುಂಕುಮದ ಮೇಲೆ ಟ್ಯಾಕ್ಸು, ಬಳೆ ಮೇಲೆ ಟ್ಯಾಕ್ಸು, ಕಾಫಿ ಟ್ಯಾಕ್ಸು, ಎಲ್ಲಿದೆ ಬೆಲೆ? 14ನೇ ಇಸ್ವಿಯಿಂದ ಅವರು ಹೇಳಿದ ಒಂದು ಮಾತು ನಡ್ಕೊಂಡಿದ್ದಾರಾ? ಬೆಲೆ ಏರಿಕೆ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಭಾರತ ಸರ್ಕಾರ ಮಾಡಿರೋ ಸಾಲ ಎಷ್ಟು ಗೊತ್ತಾ ಬಂಧುಗಳೇ? ಸ್ವಾತಂತ್ರ್ಯ ಬಂದಾಗಿನಿಂದ 14ನೇ ಇಸ್ವಿವರೆಗೆ ಇದ್ದ ಭಾರತದ ಸಾಲ 54 ಲಕ್ಷ ಕೋಟಿ. ಮೋದಿಯವರು ಬಂದ 10 ವರ್ಷದಲ್ಲಿ 184 ಲಕ್ಷ ಆಗಿದೆ. 130 ಲಕ್ಷ ಕೋಟಿ ಹೆಚ್ಚು ಸಾಲ ಮಾಡಿದ್ದಾರೆ 10 ವರ್ಷದಲ್ಲಿ. ಪ್ರಶ್ನೆ ಮಾಡೋದಕ್ಕೊಂದು MP ಕಳಿಸ್ಬೇಕೋ ಬೇಡವಾ? ತಾವೇ ಹೇಳಿ, ತಾವೇ ಹೇಳಿ. ನಾನು ಒಂದ್ ಹೇಳ್ತೀನಿ, ಪ್ರಜಾಪ್ರಭುತ್ವ ನೀವು ಹೇಳ್ದಂಗೆ ನಡೆಯಲ್ರಿ ಮೋದಿಜಿ. ನೀವು ಎಷ್ಟು ಜಾಹೀರಾತು ಕೊಡ್ರಿ, ನಾನು ಕೇಳ್ತೀನಪ್ಪ, ನಾನು ಪತ್ರಕರ್ತೆ, ನಮ್ಗೆಲ್ಲ ಖುಷಿ ಆಗುತ್ತೆ. ಈಗ ನೋಡಿ, ನಮಗೇನು, ನಾವಲ್ಲೇ ನಿಂತೊಂದು ಪತ್ರಿಕಾಗೋಷ್ಠಿ ಮಾಡ್ಬೋದು, ನಮಗೂ ಖುಷಿ. ಹೆಂಗ್ ನಡೆದಿದೆ ಚುನಾವಣೆ, ನಮ್ಮ ಪತ್ರಕರ್ತ ಮಿತ್ರರು ಏನ್ ಹೇಳ್ತಾರೆ, ಗ್ರೌಂಡ್ ರಿಯಾಲಿಟಿ ಹೆಂಗಿದೆ ನಾವು ನೋಡ್ಬೇಕಲ್ಲ. ನನ್ನ ಟಿವಿಯಲ್ಲಿ ಎಲ್ಲರೂ ನೋಡ್ಬೋದು, ನಾವು ನಿಮ್ಮನ್ನ ನೋಡ್ಬೇಕಲ್ಲ. ನಾವು ಬಂದಿದ್ದೀವಿ ಬೆಳಗ್ಗೆಯಿಂದ, ಎಷ್ಟು ಇದು ಎರಡನೇ ಜಿಲ್ಲೆ ನಾವು ಬಂದಿದ್ದೀವಿ, ಪ್ರತಿದಿನ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಒಂದು ದಿನ 10 ವರ್ಷದಲ್ಲಿ ಮೀಡಿಯಾನ್ ಫೇಸ್ ಮಾಡಿದ್ದೀರಾ ಮಾನ್ಯ ಪ್ರಧಾನಮಂತ್ರಿಗಳೇ? ಯಾಕೆ ಫೇಸ್ ಮಾಡಲ್ಲ? ಮನಿ ಕರ್ಸ್ಕೊಂಡು ಬೇಕಾದವ್ರನ್ನ, ದೊಡ್ಡ ದೊಡ್ಡ ಚಾನಲ್ ಅವ್ರನ್ನ ಮನಿ ಕರ್ಸ್ಕೊಂಡು ನೀವೇ ಪ್ರಶ್ನೆ ಕೊಟ್ಟು ನೀವೇ ಉತ್ತರ ಕೊಟ್ಟು ಕಳ್ಸೋದನ್ನ ಪತ್ರಿಕೋದ್ಯಮ ಅಂತ ನಾವು ಕರೆಯೋದಿಲ್ಲ. ಪಾಕಿಸ್ತಾನದಿಂದ ಬಂದ ಮುಷರಫ್ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಆಗ್ರಾದಲ್ಲಿ. ನಿಮಗೇನು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಕ್ಕೆ? ಒಂದು 3 ಪ್ರಶ್ನೆ ಇಟ್ಟಿದ್ದಾರೆ, ನನ್ನ ಸ್ನೇಹಿತರಿಗೆ ಹೇಳಲೇಬೇಕು. ಕಾಂಗ್ರೆಸ್ ಪಾರ್ಟಿ ಕಲ್ಚರ್ಗೆ ವಿರೋಧ. ಯಾವ ಕಲ್ಚರ್ ಸ್ವಾಮಿ? ಯಾವ ಕಲ್ಚರ್ ಸ್ವಾಮಿ? ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆ ಹಾಕಿದ್ದು ಪಾರ್ಲಿಮೆಂಟ್ ಆವರಣದೊಳಗಡೆ UPA ಸರ್ಕಾರ, ಬಿಜೆಪಿ ಸರ್ಕಾರ ಅಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಅಲ್ಲ. ಸಂಗೊಳ್ಳಿ ರಾಯಣ್ಣನಿಗೆ ಸೈನಿಕ ಶಾಲೆ ಕಟ್ಟಿದ್ದು ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಸರ್ಕಾರ. ನಿಮ್ಮ ಕೊಡುಗೆ ಏನೂ ಇಲ್ಲ, ನಿಮ್ಮದು ಬರೀ ಕಾಮಧೇನಲ್ಲಿ ಹಾಲು ಕರ್ಕೊಳ್ತಕ್ಕಂಥದ್ದು. ಅಕ್ಕ ಮಹಾದೇವಿ ಮಹಿಳಾ ಯೂನಿವರ್ಸಿಟಿ ಮಾಡಿದ್ದು ನಮ್ಮ ಸರ್ಕಾರ. ಜನಗಳ ಜೊತೆ SC STಗಳ ಬಗ್ಗೆ ಇವ್ರು ಮಾತನಾಡ್ತಾರೆ. ಇವತ್ತು ಅವರಿಗೆ ಈಶ್ವರಪ್ಪನವರನ್ನ, ಯಾಕಂದ್ರೆ ಇಲ್ಲಿ ನಮ್ಮ ಲಿಂಗಾಯತ್ ಸಮಾಜ, ಕುರುಬ ಸಮಾಜ, SC ST ಸಮಾಜ, ಲಂಬಾಣಿ ಸಮಾಜ, ನಮ್ಮ ಎಲ್ಲ ನಾವಿದನ್ನೆಲ್ಲ ಒಂದು ವಿಶೇಷ ಕಲ್ಚರ್. ಲಂಬಾಣಿ ಅಂದ್ರೆ ಬರೀ ಜನಾಂಗ ಅಲ್ಲ, it's A greatest culture ಕರಿತಾ ಇದ್ದೀವಿ. ಎಷ್ಟು ಜನ ಬೆಳೆಸಿದ್ದೀರಾ? ಕಂಬಳಿ ಹಾಕೊಂಡಿದ್ರಲ್ಲ ನಿನ್ನೆ, ಬಾರಿ ಕಂಬಳಿ ಕೆಳಕ್ಕೆ ಬಿಡ್ಲಿಲ್ಲ. ಕಂಬಳಿ ಸ್ವಾಮಿ, ಅದು ಏನ್ ಹೇಳ್ತೀವಣ್ಣ, ಅದು ಫ್ಯಾಷನ್ ಶೋ ಅಲ್ಲ ಸ್ವಾಮಿ. ಕಂಬಳಿ ಕಂಬಳಿ ಅಂತಕ್ಕಂಥದ್ದು ದುಡಿಮೆ ಮಾಡಿ ಒಂದು ಹೊಲ ಗದ್ದೆಗಳಲ್ಲಿ ನಮ್ಮ ಕುರಿಗಳನ್ನ ಮೇಯಿಸಿ ಈ ನಾಡು ನುಡಿ ಕಟ್ಟಿದಂತ, ಜಾನಪದ ಕಲೆ ಕಟ್ಟಿದಂತ, ಬೀರೇದೇವರನ್ನ ಪೂಜೆ ಮಾಡುವಂತ ಒಂದು ಮುಗ್ಧ ದೊಡ್ಡ ಸಮಾಜದ ಪರಿಶ್ರಮದ ಸಂಕೇತ ಕಂಬಳಿ. ಈಶ್ವರಪ್ಪನವ್ರನ್ನ ನೀವು ಯಡಿಯೂರಪ್ಪನವ್ರನ್ನ ತೆಗೆದ ಮೇಲಾದ್ರೂ ಮುಖ್ಯಮಂತ್ರಿ ಮಾಡ್ಬೋದಿತ್ತಲ್ಲ.
ಬಿಡಿ, ಈಶ್ವರಪ್ಪನವ್ರ ಮೇಲೆ ಪ್ರೀತಿ ಇಲ್ಲ. ಆ ವಿಜಯ್ ಶಂಕರ್ ಅಂತೇಳಿ ಮಹಾರಾಜನ್ ಸೋಲ್ಸಿದ್ರು ಕುರುಬ್ರು. ಯಾಕೆ ಸ್ವಾಮಿ ವಿಜಯ್ ಶಂಕರ್ಗೆ ಮೈಸೂರು ಸೀಟ್ ತಪ್ಪಿಸಿ ಹಾಸನದಲ್ಲಿ ಸೀಟ್ ಕೊಡ್ತೀರಾ? ಹಾಸನದಿಂದ ಬಂದಂತ ಪ್ರತಾಪ್ ಸಿಂಹಗೆ ಮೈಸೂರಲ್ಲಿ ಸೀಟ್ ಕೊಡ್ತೀರಾ? ನಾರಿ ಶಕ್ತಿ ಬಗ್ಗೆ ಮಾತಾಡ್ತೀರಾ? ಪ್ರಮೋದ್ ಮಹಾಜನ್ ಮಗಳಿಗೆ 2 ಸಲ MP. Pramod Mahajan ಮಗಳಿಗೆ ಕೊಟ್ಟ ಟಿಕೆಟ್ ಅನ್ನ ಕಿತ್ಕೊಂಡು ಅಲ್ಲಿ ಉಜ್ವಲ್ ನಿಕ್ಕಮ್ ಅನ್ನೋರು ಕೊಟ್ಟಿದ್ರು. ಯಾಕಂದ್ರೆ ಸಾಬ್ರು ಹಿಂದೂಗಳ ನಡುವೆ ಚೆನ್ನಾಗಿ ಕತ್ತರಿಸ್ಕೋಬೇಕು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಮೋದಿಜಿ ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದಕ್ಕೆ ಹೇಳ್ತೀವಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್, ಸಬ್ಕಾ ವಿಶ್ವಾಸ್. ಕೊನೆಗೆ ಬಂದಿದ್ದಲ್ಲಿ वो नवाबों के साथ क्या किया, इनके साथ क्या किया, महाराज के साथ क्या किया. ಈ ದೇಶವನ್ನ ಎಲ್ಲರೂ ಕಟ್ಟಿದ್ದೀವಿ. ಅದಕ್ಕೇನೆ ಭಾರತದ ಸಂವಿಧಾನಕ್ಕೆ, ಅಂಬೇಡ್ಕರ್ ಜಿ ಅವರು ಕೊಟ್ಟ ಸಂವಿಧಾನಕ್ಕೆ ಕಾಂಗ್ರೆಸ್ ಬಂದಾಗ ತಿದ್ದುಪಡಿಯನ್ನ ತಂದು ಸೆಕ್ಯುಲರ್ ಸ್ಟೇಟ್ ಅಂತ ಸಂವಿಧಾನದಲ್ಲಿ ಸೇರಿಸಿದ್ದು. ಮುಂದೊಂದು ದಿನ ಈ ರೀತಿ ಭಯೋತ್ಪಾದನೆ ಮಾಡಬಾರ್ದು. ಯಾರ ಮೇಲೆ ಯಾರು ಅತ್ಯಂತ ಹೆಚ್ಚು ಶಿವಾಲಯಗಳನ್ನ ಹೊಡೆದಿದ್ದು ಜೈನಿಸಂ. ನನ್ನ ಹತ್ರ ಮಾತಾಡಕ್ಕಾಗಲ್ಲ, ನಾನು PhD scholar, Jammu ಕಾಶ್ಮೀರದ ವಿಚಾರದಲ್ಲಿ PhD scholar. ಅವ್ರು ಯಾವ ಸಬ್ಜೆಕ್ಟ್ ಅಲ್ಲಿ ಬಂದ್ರು ನಾವು ಕೌಂಟರ್ ಮಾಡ್ತೀವಿ. ಆ ಶೆಂಗೋಲು ನೀವು ನಿಮ್ಗೆ ಹೇಳಲೇಬೇಕು. ನಮ್ಮ ಬಾಗಲಕೋಟೆಯ ಪಟ್ಟದಕಲ್ಲು ನಮ್ಮ ಶಿವನ್ ದೇವಸ್ಥಾನದಲ್ಲಿರೋ ಶೆಂಗೋಲ್ ತಗೊಂಡೋಗಿ ತಮಿಳುನಾಡಿನ ಶೆಂಗೋಲ್ ಶೆಂಗೋಲ್ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಇಟ್ಟಿದ್ದಾರೆ. ನೆಹರು ಅವರು ಶೆಂಗೋಲ್ ಒಳಗಿಟ್ಕೊಂಡ್ಬಿಟ್ಟಿದ್ದಾರೆ. ನೆಹರು ಮ್ಯೂಸಿಯಂಗೆ ಹೋಗಿ ಇಷ್ಟುದ್ದ ಇದೆ ಒಂದು ಸ್ಟಿಕ್ ಕೊಟ್ಟಿದ್ದಾರೆ, ಅಲ್ಲೇ ಒಂದು ಗೋಡೆಗೆ ಹಚ್ಚಿದ್ದಾರೆ. ಅಲ್ರಿ, ಪಾಕಿಸ್ತಾನದವರು ಕೂಡ ಆ ಪ್ರಧಾನಿನ ಪ್ರೀತಿ ಮಾಡ್ತಾರೆ, ಪ್ರಥಮ ಪ್ರಧಾನಿಯನ್ನ. ದೇಶ ಕಟ್ಟಿದವರು, ಪಂಚವಾರ್ಷಿಕ ಯೋಜನೆ ಕೊಟ್ಟಂತವರು, ಡ್ಯಾಮ್ ಕಟ್ಟಿದಂತವರು, ಭವ್ಯ ಭಾರತ ಕಟ್ಟೋದಕ್ಕೆ ಜೈಲ್ಗೆ ಹೋದಂತ ನೆಹರು ಬಗ್ಗೆ ಏನಕ್ರಿ ನಿಮ್ಗೆ ಇಷ್ಟೊಂದು ದ್ವೇಷ ಬಿಜೆಪಿಯವರೇ? 2004ರಲ್ಲಿ ಸೋನಿಯಾಜಿ ಫಾರಿನ್ ಮಹಿಳೆ ಅನ್ನೋದನ್ನ ತೆಗೆದ್ರು, ಹೌದಾ? ನಿಮ್ಗೂ ನಮಗೂ ನೆನಪಿದೆ, ನಾವು MP ಆದ ವರ್ಷ. ಅವತ್ತು ಯಾರಿದ್ದು ಗೊತ್ತಾ? ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಮುಸಲ್ಮಾನರು ಕೂಡ ತುಂಬಾ ಪ್ರೀತಿಸ್ತಾ ಇದ್ರು, ಲಕ್ನೋವಿಂದ ಗೆದ್ದು ಬರ್ತಾ ಇದ್ರು. ಅಂತ ಒಳ್ಳೆ ಲೀಡರ್ ಬಿಜೆಪಿ ಬರೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಅಂದ್ಕೊಂಡ್ರು India shining feel good factor full ಬರೋದೇ ಬಿಜೆಪಿ ಅಂತೇಳಿ. ಯಾರಿಗೂ ನಂಬಿಕೆ ಇರಲಿಲ್ಲ. ಕಾಂಗ್ರೆಸ್ಸಿನ ಒಳಗೇನೆ ಸೋನಿಯಾ ಗಾಂಧಿ ಅವರು ಫಾರಿನರ್ ಅಂತೇಳಿ ಎಲ್ಲ ನಿಮಗೆ ಗೊತ್ತಿದೆ. ಅಂತ ಕಷ್ಟ ಕಾಂಗ್ರೆಸ್ ಯಾವತ್ತೂ ಬರೋದಿಲ್ಲ. ಆದ್ರೆ ಯಾವ ಸುಷ್ಮಾ ನಾನು ತಲೆ ಬಡಿಸ್ಕೋತೀನಿ ಅಂದ್ರು, ಯಾವ ಉಮಾಭಾರತಿ ನಾನು ಬಿಳಿ ಸೀರೆ ಉಟ್ಕೋತೀನಿ ಅಂದ್ರು, ಅದನ್ನೆಲ್ಲ ವಿಫಲಗೊಳಿಸಿ ಭಾರತದ ಮತದಾರ 2004ರಲ್ಲಿ UPAಗೆ ಅಧಿಕಾರವನ್ನು ಕೊಟ್ಟರು. UPAಗೆ ಅಧಿಕಾರ ಬಂದ್ರು ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಪ್ರಧಾನಿ ಪಟ್ಟವನ್ನು ನಿರಾಕರಣೆ ಮಾಡಿದ್ರು. ತನ್ಮೂಲಕ ಭಾರತದ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರಿಗೆ ಅಧಿಕಾರ ಕೊಟ್ಟರು. ಮತ್ತು DK Shivakumar ಅವರು, ಖರ್ಗೆಜಿ ಅವರು, ಇಡೀ ನಮ್ಮ ಎಲ್ಲ ಶಾಸಕರು ಕೂತ್ಕೊಂಡು ಚುನಾವಣೆಗೆ ಮುಂಚೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು.
ದೇವರ ಆಶೀರ್ವಾದ, ಜನತೆ ಪ್ರಚಂಡ ಬಹುಮತವನ್ನ ಕೊಟ್ಟು ಈ ಸರ್ಕಾರವನ್ನ ತಂದಿದ್ದಾರೆ. ಜನ ಕಷ್ಟದಲ್ಲಿದ್ದಾರೆ, ಮಲ್ಕೊಂಡ್ಬಿಟ್ಟಿದ್ದಾರೆ, ಸ್ವಲ್ಪ ಕೂತ್ಕೊಳ್ಳಿ ಅಂತೇಳಿ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಯಾರ್ದೋ ದುಡ್ಡಲ್ಲ, ಬಡವರ ದುಡ್ಡೇ, ಬಡವರ ಟ್ಯಾಕ್ಸ್ ದುಡ್ಡೇ ನಮ್ಮ ದುಡ್ಡು, ಯಾರ್ದೋ ಮನೆಯಿಂದ ತಂದು ಕೊಟ್ಟಿಲ್ಲ. ಆದ್ರಿಂದ ಕೇಂದ್ರದಲ್ಲಿ ಇವತ್ತು ಕರ್ನಾಟಕದ ಪಾಲು ಬರಬೇಕಾದ್ರೆ ನಮಗೆ ಗಟ್ಟಿಯಾಗಿ ಮಾತನಾಡ್ತಕ್ಕಂಥ ಎಂಪಿಗಳು ಬೇಕು. ಡೆಮಾಕ್ರಸಿ ದೇಶದಲ್ಲಿ ಉಳಿಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು. ಆದ ಕಾರಣ ಕರ್ನಾಟಕದಾದ್ಯಂತ ನನ್ನ ಸ್ನೇಹಿತರು ಕೇಳ್ತಾ ಇದ್ರು, 9ರಿಂದ 10 ಸೀಟನ್ನ 14 ಸೀಟಲ್ಲಿ ನಾವು ಗೆಲ್ಲುವಂತ ಎಲ್ಲ ಒಂದು ವಾತಾವರಣ ನಮಗೆ ಕಂಡು ಬಂದಿದೆ. ನಮಗೆ ಉತ್ತರ ಕರ್ನಾಟಕದಲ್ಲಿ ಮೈಸೂರು ಭಾಗಕ್ಕಿಂತ ಹೆಚ್ಚಿನ ಆಶೀರ್ವಾದ, ಯಾಕಂದ್ರೆ ಈ ಸಾರಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬರೋದ್ರಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಸಮಾಜಗಳು, ಎಲ್ಲ ಸಂಸ್ಕೃತಿಯವರು ನಮಗೆ ತುಂಬಾ ಹೆಚ್ಚಿನ ಪ್ರಮಾಣದ ಆಶೀರ್ವಾದವನ್ನ ಮಾಡಿದ್ದಾರೆ. ನಮ್ಮ ರಾಥೋಡ್ಜಿಯವರು, ನಾನು ಹೇಳ್ತಾ ಇದ್ದೆ, ಹಗಲಿರುಳು ತೆಲಂಗಾಣದಲ್ಲೆಲ್ಲ ನಾವು ಕೆಲಸ ಮಾಡಿ ಬಂದ್ವಿ. ನಾನು ನನ್ನ ಬಗ್ಗೆ ಹೆಚ್ಚು ಹೇಳ್ಕೊಳ್ಳಲ್ಲ. ನಾನು ಬಿಜೆಪಿಯನ್ನ ಬಿಟ್ಟು ಬರ್ಬೇಕಾದ್ರೆ ನಾನು ಕಾರಣ ಹೇಳಿದ್ದೀನಿ. ಅವ್ರಿಗೆ ಸಂಸದೀಯ ಪಟುಗಳು ಬೇಡ, ಅವ್ರಿಗೆ ಎಲ್ಲ ಚುಪ್ಪು, ಎಲ್ಲ ಎರಡೆರಡು ಪ್ಲಾಸ್ಟರ್ ಹಾಕಿರೋರು ಬೇಕು, ಅದಾಗೋದಿಲ್ಲ. ಇವತ್ತು ಮಾತನ್ನ ಸಂಸದೀಯ ಪಟುಗಳು, ಭಾರತ ಸಂಸತ್ತು ಶ್ರೇಷ್ಠ ಸಂಸತ್ತು. ಆದ್ರಿಂದ ದಯಮಾಡಿ ಈ ಸಾರಿ ಒಳ್ಳೆಯ ವಾತಾವರಣ ಇದೆ. ಮಾಧ್ಯಮದ ಸಹಕಾರ ನಮಗೆ. ಬಿಜೆಪಿಯವರಿಗೆ ಭ್ರಷ್ಟಾಚಾರ ಮಾಡಿ ಜನರಿಗೆ ಮಾರಕವಾಗುವಂತ ರೆಮ್ಡೆಸಿವಿರ್ ಕೊರೋನಾದಲ್ಲಿ ಅದನ್ನು ಕೊಡಬೇಡ್ರಿ ಅಂತ ಹೇಳಿದ್ರು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಅದನ್ನ ಕೊಟ್ಟು ಗುಜರಾತ್ ಕಂಪನಿ ಒಂದಕ್ಕೆ ಅದನ್ನು ಕೊಟ್ಟಿದ್ರು. ಆ ಕಂಪನಿಯವರು 1,000 ಕೋಟಿ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಲಂಚವನ್ನ ಕೊಟ್ಟಿದ್ದಾರೆ ಬಿಜೆಪಿಗೆ. 9,000 ಕೋಟಿಯಲ್ಲಿ 2,500 ಕೋಟಿ ದುಡ್ಡನ್ನ ಇಡಿ, ಸಿಬಿಐ ರೈಡ್ ಮಾಡಿರ್ತಕ್ಕಂಥವ್ರು ಕೊಟ್ಟು ಅವ್ರಿಗೆಲ್ಲ ಕ್ಲೀನ್ ಚೀಟಿ ಕೊಟ್ಬಿಟ್ಟು ಸಫೈರ್ ಮಾಡ್ಬಿಟ್ಟಿದ್ದಾರೆ, ವಾಷಿಂಗ್ ಮಿಷಿನ್ಗೆ ಹಾಕಿ ತೊಳೆದ್ಬಿಟ್ಟಿದ್ದಾರೆ. ಆದ ಕಾರಣ ಇವತ್ತು ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಬಯಲಾಗತ್ತೆ. ರಾಹುಲ್ ಗಾಂಧಿಯವರ ಪರಿಶ್ರಮ, ಆ ಯುವಕ ನಾಯಕರು, ಆ ಯುವ ನಾಯಕರು ಇವತ್ತು ಮನೆಗೆ ಹೋಗ್ತಾರೆ. 4,000 ಕಿಲೋಮೀಟರ್. ಯಾರನ್ನ ಶಹಜಾದೆ ಅಂತ ಕರೆದ್ರು ಮೋದಿಜಿ, ಶಹಜಾದೆ ಬೀದಿ ಬೀದಿಯಲ್ಲಿ ಕಷ್ಟಪಡೋ ರಾಹುಲ್ ಅಲ್ಲ. ಎಸಿ ರೂಮಲ್ಲಿ ಕೂತ್ಕೊಂಡು ಒಂದು ಪ್ರೆಸ್ ಕಾನ್ಫರೆನ್ಸು ಭಾರತದ ಎಲ್ಲೂ ಮಾಡ್ದಲೇ ಇರ್ತಕ್ಕಂಥ ನೀವು ಬಡಾ ಶಹಜಾದೆ ಇದ್ದೀರಾ, ನಾವು ಸಾಮಾನ್ಯರ ಮಕ್ಕಳಿದ್ದೀವಿ. ಇದೆಲ್ಲ ಬಿಟ್ಟುಬಿಡಿ. ಇಂಥ ಡ್ರಾಮಾಗಳು, ಇಂಥ ಸಿನಿಮಾಗಳು ಬಹಳ ನೋಡಿದೆ ಭಾರತ ದೇಶ. ಆದ ಕಾರಣ ತಾವಿವತ್ತು ಎಲ್ಲ ರೀತಿಯಲ್ಲೂ ಫೇಲ್ಯೂರ್ ಆಗಿದ್ದೀರಾ. ಇವತ್ತು ಹಿಂದೂ ಮುಸ್ಲಿಂ ಗಲಾಟೆಯನ್ನ ಮಾಡಿ ಓಟಿಗೆ ತರಬೇಕು ಅನ್ನೋದನ್ನ ಕೊಟ್ಟ ಕಡೆದಾಗಿ ನಿಮ್ಮ ಮುಖವಾಡ ಕಳಚಿದ್ದೀರಾ. ಆದ್ರಿಂದ ಸತ್ಯ ಹೇಳಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷ ಎಲ್ಲರ ಹಿತ ಕಾಪಾಡುವಲ್ಲಿ ಒಂದು ಒಳ್ಳೆಯ ಪಾರ್ಟಿ. ಬಿಜಾಪುರವನ್ನ ಮತ್ತಷ್ಟು ಅಭಿವೃದ್ಧಿಯ ಪಥದಲ್ಲಿ ತರೋದಕ್ಕೆ ನಮ್ಮ ರಾಜು ಅಲಗೂರವರಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿಜಯಪುರದ ಮಹಾಜನತೆ ಸಹಕಾರ ಮಾಡಬೇಕು ಅಂತ ಹೇಳೋದಕ್ಕೋಸ್ಕರ ತಮ್ಮೆದುರು ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರ ಜೊತೆಯಲ್ಲಿ ಬಂದು ನಾವು ಮಾಡಿದ್ವಿ. ತಮ್ಮ ಈ ಒಂದು ಒತ್ತಡ ಎಷ್ಟಿದೆ ಅಂತ ಗೊತ್ತು, ಆದರೂ ಕೂಡ ನೀವು ಇಷ್ಟು ಪ್ರಮಾಣದಲ್ಲಿ ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.